ಓಂ ಶ್ರೀ ಗುರುಭ್ಯೋ ನಮಃ. ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಶ್ರೀ ಎಡನೀರು ಮಠ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರ ಪಂಚಮ ಚಾತುರ್ಮಾಸ್ಯ ವ್ರತಾಚರಣೆಯ ವೇದಿಕೆ ಮೇಲೆ ಇರುವಂಥವರು, ಭೋಗ ಜೀವನಕ್ಕಿಂತ ತ್ಯಾಗ ಜೀವನವನ್ನು ಒಪ್ಪಿಕೊಂಡಂಥವರು, ಅಪ್ಪಿಕೊಂಡಂಥವರು, ಒಬ್ಬ ಆಕೆ ತಾಯಿಯಿಂದ ಬೀಳ್ಕೊಂಡು ಜಗತ್ತಿನ ನಾರಿ ಶಕ್ತಿ ಎಲ್ಲವನ್ನ ಮಾತೃತ್ವ ಸ್ಥಾನದಲ್ಲಿಟ್ಟು ಪೂಜಿಸಿದಂಥವರು, ಮನೆಯೊಂದನ್ನು ತ್ಯಾಗ ಮಾಡಿ ಜಗತ್ತಿನ ಎಲ್ಲ ಮನೆಗಳು ತನ್ನದೆಂದು ಭಾವಿಸಿದಂಥವರು, ಸಂಬಂಧಗಳನ್ನು ಹರಿದುಕೊಂಡು ಜಗದ ಎಲ್ಲ ಬಂಧುಗಳು ತನ್ನ ಬಂಧುಗಳೆಂದು ಪರಿಭಾವಿಸಿದಂಥವರು, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಪೇಕ್ಷ, ಭಾವದಲ್ಲಿ ದಿಗಂಬರ. ಹೀಗೆ ಮನುಕುಲದ ಸೇವೆಯನ್ನೇ ಅನ್ನ, ಅರಿವೆ, ಹಸು, ಆತ್ಮ, ಅಮೃತ ಅಂತ ಭಾವಿಸಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಕ್ಕಂಥ ಪೂಜ್ಯರ ಅಡಿಗಳಿಗೆ ಮುಡಿಯನ್ನು ಬಾಗ್ತೇನೆ. ಮತ್ತೊಬ್ಬರು ನಮ್ಮ ಪ್ರೀತಿಯ ಕಿರಿಯ ಸ್ವಾಮೀಜಿ, ಸಣ್ಣ ವಯಸ್ಸಿನಲ್ಲಿಯೇ ಸನ್ಯಾಸವನ್ನು ಸ್ವೀಕರಿಸಿ ನಮಗೆ ದೊಡ್ಡ ನಿರೀಕ್ಷೆ ಇದೆ ಚಿತ್ರಾಪುರ ಸ್ವಾಮೀಜಿಯವರ ಬಗ್ಗೆ. ಹಾಗೆ ಅವರ ಆಶೀರ್ವಾದನ ಯಾಚನೆ ಮಾಡ್ತೇನೆ. ಕೇಳಿದ್ದೇವೆ ನಾವು, ಮೋಹನ್ ಆಳ್ವರು ಅತ್ಯಂತ ಉತ್ತಮ ಸಲಹೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ವೈಭವದ ಸಂಕೇತ, ಸನಾತನ ಸಂಪ್ರದಾಯದ ಸಾಕ್ಷಾತ್ಕಾರ, ಸಾತ್ವಿಕ ತಪನೆಯ ರಸ ನಿಮಿಷಗಳಿಗೆ ನಾವೆಲ್ಲ ಸಾಕ್ಷಿಗಳಾಗ್ತೇವೆ ಸ್ನೇಹಿತರೆ. ಮೋಹನ್ ಅಣ್ಣವರು ಒಂದು ಸಭೆಯಲ್ಲಿದ್ದಾರೆ ಅಂದರೆ ಅದಕ್ಕೊಂದು ಆ ಶೋಭೆನೇ ಬೇರೆ. ಬಹುಶಃ ಜನಪದರ ಒಂದು ಕಡೆ ಭಾಳ ಸುಂದರವಾಗಿ ಬರೀತಾರೆ. ಬದುಕೇನು ಮಾಡಿದೆ ಇಲ್ಲೇ, ಸುಳ್ಳೆ ಮುದುಕಿಯಾಗಿ ಮೆರೆದೆಲ್ಲೋ ಚೀ ಹುಚ್ಚು ಮರಳೆ, ಏಳು ಜನ್ಮಾಂತರ ದಿನವು ಹಿಂಗ ಹೇಳದೆ ಹೋದವು ನಿನಗಿಲ್ಲ ನಿನವು ಎನ್ನುವಂತೆ ಮನುಷ್ಯನ ಬದುಕು ಮರ ಹುಟ್ಟಿ ಮರ ಸತ್ತಾಗ ಆಗಬಾರ್ದಂತೆ. ಮರ ಕಡಿದು ಮನೆ ಕಟ್ಟುವ ನಾವು ಗಿಡ ನೆಟ್ಟು ಬೆಳೆಸು ಕೂಡ ಬಾಧ್ಯರಾಗಬೇಕಂತೆ. ನಾನು ಅವರ ಅಭಿಮಾನಿ. ಕಾರಣ ಇಷ್ಟೇ, ಅಮೂಲ್ಯವಾದ ನೀಲಗಿರಿ ಮರಕ್ಕಿರುವಂಥ ಒಂದು ಅಪಾದ ಅಪವಾದ ಅಂತ ಹೇಳಿದರೆ ಅದು ತನ್ನ ಕಾಲಬುಡದಲ್ಲಿ ಯಾವುದೇ ಬೇರೆ ಗಿಡಗಳಿಗೆ ಅವಕಾಶ ಕೊಡುವುದಿಲ್ಲ ಅಂತೆ. ಆದರೆ ಅದೇ ಬಾಳೆ ಗಿಡ ತನ್ನ ಕಾಲಬುಡದಲ್ಲಿ ನೂರಾರು ಸಹಸ್ರಾರು ಗಿಡಗಳಿಗೆ ಆಶ್ರಯ ಕೊಡ್ತಾ ಅಂತೆ. ಅಂತಹ ಲಕ್ಷಾಂತರ ಗಿಡಗಳನ್ನು ಬೆಳೆಸಂತ ಒಬ್ಬ ಈ ನಾಡಿನ ಧೀಮಂತ ಒಬ್ಬರು ಇದ್ದರೆ ಅದು ಮೋಹನ್ ಆಳ್ವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಇನ್ನು ಮಹಾಬಲೇಶ್ವರ ಭಟ್ಟು ಅವರು ಹತ್ತೂರ ದೊರೆತನಕ್ಕಿಂತ ಹೆತ್ತೂರ ಉಳಿಗೆ ಮೇಲೆ ನಮ್ಮ ತನ ಕೇಳಿದ್ದೀವಿ. ಪರದೇಶದಲ್ಲಿದ್ದರೂ ಕೂಡ ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಧರ್ಮ, ಇಲ್ಲಿಯ ರಾಷ್ಟ್ರೀಯತೆಯನ್ನು ಮನಸ್ಸಲ್ಲಿಟ್ಟುಕೊಂಡು ಅವರು ಈಗಾಗಲೇ ಹೇಳಿದ್ದಾರೆ, ನಿಮ್ಮಂಥವರ ಸಂತತಿ ಸಾವಿರ ಆಗಲಿ ಅಂತ ಭಾವಿಸ್ತೇನೆ. ಹಾಗೆ ಇವತ್ತು ಸನ್ಮಾನ್ಯ ಸೀತಾರಾಮ್ ತೋಳ್ಪಡಿತ್ತಾಯವರು ಕಳೆದ ಐವತ್ತಾರು ವರ್ಷಗಳಿಂದ ಯಕ್ಷಮಾತೆಯ ಅಡಿಗಳಿಗೆ ಮುಡಿ ಮುಟ್ಟಿಸಿ ಹರಕೆಯ ಹೊರೆಯನ್ನು ಹೊತ್ತುಕೊಂಡು ನಡೆದ ನೀಡುದಾರಿ ಬದುಕು ಅಂತ ಭಾವಿಸ್ತೇನೆ. ಅಂಥವರಿಗೆ ಇವತ್ತು ಸನ್ಮಾನ ತಂದು ಹೇಳಿದರೆ ಈ ಸಭೆಯ ಗೌರವವನ್ನು ಹೆಚ್ಚಿಸಿದೆ ಅಂತ ಭಾವಿಸ್ತೇನೆ. ಹಾಗೆ ಬಲರಾಮ್ ಆಚಾರ್ಯ ಅಂತವರು ಬಹುಶಃ ಆಗಲೇ ಹೇಳಿದರು, ಸಮಾಜ ಸೇವೆ, ವ್ಯವಹಾರ, ಧರ್ಮ, ಅದ್ರ ಜೊತೆಗೆ ಒಂದಿಷ್ಟು ಭಕ್ತಿ, ಅವರ ದಂಪತಿಗಳು ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಭಗವಂತ ಶತಂ ಜೀವ ಶರದೋ ವರ್ಧಮಾನ ಎನ್ನುವ ರೀತಿಯಲ್ಲಿ ನೂರು ವರ್ಷಗಳ ಆಯುಷ್ಯನ ಆರೋಗ್ಯನ ಭಗವಂತ ಕೊಡಲಿ ಅಂತ ಹಾರೈಸ್ತೇನೆ. ಸನ್ಮಾನ್ಯ ಸುರೇಶ್ ನಾಯಕರವರಿದ್ದಾರೆ, ಪೂನಾದಲ್ಲಿ ಇದ್ಕೊಂಡು ಈ ಮಠದ ಅಭಿಮಾನಿಗಳು, ಚಾತುರ್ಮಾಸ್ಯ ಸ್ವಾಗತ ಸಮಿತಿಯ, ಬಹುಶಃ ನಾವೆಲ್ಲ ಕೇಳಿದ್ದೀವಿ, ಕಾವ್ಯೇಶು ನಾಟಕಂ ರಮ್ಯಂ ಶಾಸ್ತ್ರೇಶು ಭಾರತಂ ರಮ್ಯಂ ಅಂತೇಳಿ. ಈ ದೇಶದಲ್ಲಿ ಮಾತ್ರ ಇದೆಲ್ಲ ನಡೀಲಿಕ್ಕೆ ಸಾಧ್ಯ ಇದೆ. ನಾನೊಂದು ಹತ್ತು ಹದಿನೈದು ದೇಶ ಸುತ್ತಿ ಬಂದ ಮೇಲೆ ಈ ಈ ಒಂದು ನಿರ್ಣಯಕ್ಕೆ ನಾನು ಬಂದಿದ್ದೇನೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾರೆ, ಇದರ ಅಗತ್ಯ ಏನು ಹಾಗಾದರೆ? ಕವಿ ಒಂದು ಕಡೆ ಬರೀತಾನೆ, ನಾ ಕಿರಿದು ನೀ ಹೀರಿದು ಎಂದವನೇ ನಿಜ ಯೋಗಿ, ಜಾತಿ ಮತ ಪಥದಿಂದ ಬಲುದೂರ ಅವನಾತ್ಮ, ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ, ಶರಣ ಶಿವಶಂಕರನ ತಿಳಿದೋಣ ಎನ್ನುವಂತೆ ಶವಮುಖದವನ್ನ ಶಿವಮುಖನಾಗಿ ಮಾಡಬೇಕು, ಅಧೋಮುಖನನ್ನ ಊರ್ಧ್ವಮುಖನಾಗಿ ಮಾಡಬೇಕು, ಅಲ್ಪ ಮಾನವತ್ವವನ್ನು ವಿಶ್ವಮಾನವತ್ವಕ್ಕೆ ಎತ್ತರಿಸಬೇಕು, ಬಿತ್ತರಿಸಬೇಕು ಅಂತ ಚಿಂತನೆ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ವ್ಯವಸ್ಥೆ. ಹಾಗಾಗಿ ಹೇಳ್ತಾರೆ, ತುತ್ತಿಗಿಂತ ತತ್ವ ಹಿರಿದಂದರಿತು, ತತ್ವವನ್ನು ತಲೆಯ ಮೇಲೆ ಹೊತ್ತು ಜನಕ್ಕಂಜಿ ನಡೆಯದೆ ಮನಕ್ಕಂಜಿ ನಡೆದ ಮರಣವಿಲ್ಲದ ಮಹಾಂತರಿಂದಾಗಿ ಈ ನಾಡು ದಿವ್ಯತೆಯನ್ನು, ಭವ್ಯತೆಯನ್ನು, ಶ್ರೇಷ್ಠತೆಯನ್ನು, ಜ್ಯೇಷ್ಠತೆಯನ್ನು, ಸಂಸ್ಕಾರವನ್ನು, ಸಂಸ್ಕೃತಿ ಕಂಡಿದೆ ಸ್ನೇಹಿತರೆ. ಅದು ಕೇಳ್ತಾರೆ, ತ್ಯಾಗರಾಜರ ಗಾನ, ವಾಲ್ಮೀಕಿ ಕವನ, ರಾಮನಡಿ ಇಟ್ಟನೆಲ, ಭೀಮ ನುಸುರಿದ ಗಾಳಿ, ವ್ಯೋಮದಿ ಭಗೀರಥನ್ ತಂದ ಸುರತಟಿನಿ, ಸೋಮನಂ ಪೆತ್ತ ಕಡಲ್. ಹಿರಿಮೆ, ಇಂಥ ಹಿರಿಮೆಗರಿಮೆ ಉಳ್ಳಂಥ ನಾಡು. ಅದಕ್ಕೆ ಪೂರಕವಾಗಿ ಈ ನಾಡಿನ ಸಂಸ್ಕೃತಿ ಎತ್ತಿಡಿದಂಥ ಈ ನಾಡಿನ ಸಂತ ಶ್ರೇಷ್ಠರು, ಶರಣ ಶ್ರೇಷ್ಠರು, ವಚನ ಶ್ರೇಷ್ಠರು, ವೈದಿಕ ಶ್ರೇಷ್ಠರು ಸ್ನೇಹಿತರೆ. ಹಾಗಾಗಿ ಇವತ್ತು ಅನಂತ ಕಾಲದ ಆಧ್ಯಾತ್ಮಿಕ ಪಯಣವು ಇವತ್ತು ನಾವು ಮಾಡಬೇಕಾಗಿದೆ. ಹಾಗಾದರೆ ಸ್ವಾಮೀಜಿಗಳಿಗೆ ಚಾತುರ್ಮಾಸ ಯಾಕೆ ಬೇಕು? ಬಹುಶಃ ಎಲ್ಲೊಂದು ಕಡೆ ಅಂತರ್ಮುಖಿ ಚಿಂತನೆ ಆಗಬೇಕು ಅನ್ನುವಂಥ ಭಾವನೆ ಇಟ್ಟುಕೊಂಡು ಇವತ್ತು ಬೇರೆ ಕಡೆ ಎಲ್ಲರೂ ಪ್ರವಾಸದಲ್ಲಿ ಇರ್ತಾರೆ, ಆದರೆ ಇಲ್ಲೇ ಒಂದು ಅರವತ್ತು ದಿವಸಗಳ ಕಾಲ ಇವತ್ತು ತಮ್ಮ ಭಕ್ತರಿಗೆ ಒಂದು ಆಶೀರ್ವಾದವನ್ನು ಮಾಡ್ತಾ ಮಾಡ್ತಾ ತಾವು ಕೂಡ ಒಂದಷ್ಟು ಇಲ್ಲಿ ಅಧ್ಯಯನ ನಿರತ ನಿರತ ಈ ಸಮಾಜವನ್ನು ಯಾವ ರೀತಿ ಎತ್ತಬೋದು, ಎನ್ನುವಂಥ ಚಿಂತನೆಯೊಂದಿಗೆ ಮಾಡಿರ್ತಕ್ಕಂಥ ವ್ಯವಸ್ಥೆ. ಅದಕ್ಕೆ ಹೇಳ್ತಾರೆ, ವೃಕ್ಷಕ್ಕಲ್ಲ ವೃಕ್ಷದ ಫಲವು, ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ, ಅದು ಲೋಕದ ಹಿತಕ್ಕೆ ಕಬೀರ, ಲೋಕದ ಹಿತ ಕಬೀರ ಅಂತ ಮಾತನ್ನ ಕಬೀರ್ ದಾಸ ಒಂದು ಕಡೆ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಸೃಷ್ಟಿಯೊಂದು ಸತ್ಯ ಸಾಕ್ಷಾತ್ಕಾರದ ವೇದಿಕೆ ಆಗಬೇಕು, ಸಮಮನಸ್ಕತೆಯ ವಿಶ್ವಸ ಸಂಘಟನೆಯಾಗಿ ಸಮಾಜ ರೂಪುಗೊಳ್ಳಬೇಕು, ವ್ಯಕ್ತಿತ್ವದ ಅನಂತತೆಯನ್ನು ಮೀರಿ ದಾರ್ಶನಿಕ ಪ್ರಜ್ಞೆ ಎತ್ತರವನ್ನು ಮುಟ್ಟಬೇಕು, ಇತಿಹಾಸದ ವರ್ತಮಾನದ ನಿರಂತರ ಉದಾಹರಣೆಗಳು ನಮ್ಮ ಭವಿಷ್ಯತ್ತಿಗೆ ಎಚ್ಚರ ಮೂಡಿಸ್ಬೇಕಂತೆ. ಈ ನಿಟ್ಟಿನಲ್ಲಿ ಇವತ್ತು ಈ ಮಣ್ಣಿಗೆ ಒಂದು ಅಂತರಾಳ ಧ್ವನಿ ಇದೆ ಸ್ನೇಹಿತರೆ. ಕೇವಲ ಕಲ್ಲು ಮುಳ್ಳುಗಳು ನಾಡು ಇದಲ್ಲ, ಹೇಗೋ ಎಂತು ಬದುಕಿದವರು ನಾಡು ಇದಲ್ಲ. ವಾತ್ಸಲ್ಯದ ಸುದಯಿತ್ತ ಮಾತೃಭೂಮಿ, ಸ್ವಾಭಿಮಾನದ ಸಂಕಲ್ಪ ನೀಡಿ ಫಲವಿತ್ತ ಪಿತೃಭೂಮಿ, ಹರಿಹರರು ಒಂದಾಗಿ ಮೈದಳೆದ ಪುಣ್ಯಭೂಮಿ, ಲಕ್ಷ್ಮೀ ಸರಸ್ವತಿ ಪಾರ್ವತಿಯ ಸೇರಿ ದುರ್ಗೆಯದ ಕರ್ಮಭೂಮಿ, ಚತುರ್ವೇದಗಳ ತವರು ಎಂತ ಮಾತನ್ನ ಈ ನಾಡಿನ ಬಗ್ಗೆ ಹೇಳ್ತಾರೆ. ಹಾಗಾಗಿ ದೇವಮಂದಿರ, ಪೂಜೆ, ಪುರಸ್ಕಾರ, ಹೋಮ ಹವನಾದಿಗಳು ಮನುಷ್ಯನನ್ನ ವ್ಯಾವಹಾರಿಕ ಬದುಕಿನ ಮೇಲಕ್ಕೆತ್ತಿ ಆತನನ್ನು ಅಲೌಕಿಕ ಬದುಕಿನ ಮುಖ ಮಾಡಿ ನಿಲ್ಲಿಸುವಂತೆ. ಖಂಡಿತವಾಗಿಯೂ ಅವು ಕಾರಣದ ಅಲ್ಲಿ ಅವುಗಳಲ್ಲ, ಕಾಣುವ ಇಲ್ಲಿಯ ಈ ಇಹದ ಬದುಕಿನ ಅಂತ ಮಾತನ್ನು ಹೇಳ್ತೀನಿ ಸ್ನೇಹಿತರೆ. ಹಾಗಾಗಿ ಭಾರತ ಜಗತ್ತಿನ ಆಧ್ಯಾತ್ಮಿಕ ಅಗ್ರಸರ ಅನ್ನೋ ಮಾತನ್ನು ನಮ್ಮ ಹಿರಿಯರು ನಮಗೆ ಆಗಲೇ ತೋರಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಮಿಥ್ಯೆಯಿಂದ ಹೊರಬಂದು ಸತ್ಯವನ್ನು ದರ್ಶಿಸಬೇಕಂತಕ್ಕಂಥ ಸತ್ಯ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟಂಥವ್ರು ನಾವು. ಈ ನಿಟ್ಟಿನಲ್ಲಿ ಇವತ್ತು ಧರ್ಮದ ಬಿಗಿ, ಕರ್ಮದ ಕಟ್ಟು, ಭಕ್ತಿಯ ಕ ಬಲ, ನೀತಿಯ ನೆಲೆ ಬದುಕಿಗೆ ಪೂರಕವಾಗಿ ಸ್ಪಂದಿಸಿದಾಗ ಆಗ ಬದುಕು ಭಾವಗೀತೆ ಆಗ್ತಂತೆ. ಹಾಗಾಗಿ ನಾವು ನೋಡಿರ್ಬೋದು, ಬಹಳ ಕಳಕಳಿಯನ್ನು ನಮ್ಮ ಆಳುವವರು ಇಲ್ಲಿ ವ್ಯಕ್ತ ಮಾಡಿದ್ದಾರೆ. ನಾಲ್ನೂರೈವತ್ತು ವರ್ಷಗಳ ನಂತರ, ಹೋರಾಟದ ನಂತರ ಅಯೋಧ್ಯೆ ಶ್ರೀರಾಮ ಶ್ರೀಮ ಅಲ್ಲಿಯ ಶ್ರೀರಾಮ ಮಂದಿರ ಅಲ್ಲಿ ಉದ್ಘಾಟನೆ ಆಗಿದೆ. ನಾವೆಲ್ಲ ಅದಕ್ಕೆ ಸಾಕ್ಷಿಗಳಾಗಿದ್ವಿ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಪ್ರಯಾಗರಾಜದಲ್ಲಿ ಕುಂಭಮೇಳ, ಅಲ್ಲಿಗೂ ನಾವು ಹೋಗಿದ್ವಿ, ಅಲ್ಲಿ ನಾವೆಲ್ಲರೂ ಹೋಗಿದ್ವಿ. ಅಲ್ಲಿಗೆ ಸುಮಾರು ಅರವತ್ತಾರು ಕೋಟಿ ಜನ ಒಂದು ಕಡೆ ಸೇರ್ತಾರೆ ಅಂತ ಹೇಳಿದಾಗ ಈ ದೇಶದ ಆಧ್ಯಾತ್ಮ ಎಂಥದ್ದು. ಹಾಗಾಗಿ ಇವತ್ತು ಈ ಒಂದು ಪುಣ್ಯಕ್ಷೇತ್ರ ನನಗಿಲ್ಲಿ ಬತ್ತಿ ಬರೋರಿಗೆ ಗೊತ್ತಿರಲಿಲ್ಲ, ಶಂಕರಾಚಾರ್ಯರು ಸ್ಥಾಪನೆ ಮಾಡಿರ್ತಕ್ಕಂಥ ಕ್ಷೇತ್ರ ಅಂತೇಳಿ ಬಂದ ಮೇಲೆ ಗೊತ್ತಾಯ್ತು ಇಲ್ಲಿ. ಹಾಗಾಗಿ ಅವರೊಂದು ಕಡೆ ಭಾಳ ಸುಂದರಾಗಿ ಹೇಳ್ತಾರೆ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅನ್ನೋ ಮಾತನ್ನು ಹೇಳ್ತಾರೆ. ಈ ನಿಟ್ಟಿನಲ್ಲಿ ಇವತ್ತು ಆತ್ಮೀಯರೇ, ನಾನು ಜಾಸ್ತಿ ಮಾತಲ್ಲಿ ಹೋಗುದಿಲ್ಲ, ನನ್ಗೆ ಗೊತ್ತಿದೆ ತುಂಬ ಒತ್ತಡದಲ್ಲಿದ್ದೀರಿ. ನಾನು ಕೂಡ ಆರು ಆರು ಗಂಟೆಗೆ ಏರ್ಪೋರ್ಟಲ್ಲಿ ಇರಬೇಕು, ಬೆಂಗಳೂರು ಹೋಗ್ಲಿಕ್ಕಿದೆ. ನನಗೆ ಒಂದು ಘಟನೆ ನಿಮ್ಗೆ ಹೇಳ್ತೇನೆ. ಸುಮಾರು ಎಂಟು ವರ್ಷ ಹಿಂದೆ, ಅಂದರೆ ಈ ಸಮಾಜ ಎಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಂಟು ವರ್ಷ ಹಿಂದೆ ನನ್ನ ದೂರದ ಬಂಧುಗಳೊಬ್ಬರು ನನಗೆ ಫೋನ್ ಮಾಡ್ತಾರೆ. ಸುರೇಶ್ ಅಂಕಲ್ ತೀರು ಹೋದರು, ಚಿಂತೆ ಇಲ್ಲ, ಎಪ್ಪತ್ತೈದು ವರ್ಷ ಬದುಕಿದ್ದಾರೆ, ಒಂದು ಐದಾರು ಕೋಟಿ ಸಂಪಾದನೆ ಮಾಡಿ ಇಟ್ಟಿದ್ದಾರೆ. ಆದರೆ ನಾಳೆ ಬೆಳಿಗ್ಗೆ ಶವ ಸಂಸ್ಕಾರ ಮಾಡಿ ನೀವೆಲ್ಲ ಬರ್ಬೋದು, ಆದರೆ ಇರೋತಕ್ಕ ಒಬ್ಬನೇ ಮಗನ ನನ್ನ ಮಾತು ಕೇಳ್ತಾ ಇಲ್ಲ, ಸ್ವಲ್ಪ ಬುದ್ಧಿ ಹೇಳ್ತೀಯ ಅನ್ನೋ ಮಾತನ್ನು ಕೇಳಿದಾಗ ನಾನು ಅವ್ರಿಗೆ ಫೋನ್ ಮಾಡ್ತೇನೆ. ನಾನು ಹೇಳಿದೆ, ಬೆಳಿಗ್ಗೆ ನಮ್ಮ ಅಮ್ಮನೊಂದು ಆಸೆ ಇದೆ, ಬೆಳಿಗ್ಗೆ ಸಂಸ್ಕಾರ ಮಾಡಿದರೆ ನಾವೆಲ್ಲ ಬರ್ತೀವಿ ಅಂತ ಹೇಳಿದ್ರೆ ಆ ಮಗು ಹೇಳಿದ ಮಾತು, ಸಾರಿ ಅಂಕಲ್, ನನಗೆ ನಾಳೆ ಬೇರೆ ಕಮಿಟ್ಮೆಂಟ್ ಇದೆ, at any cost at any cost ನಾನು ಇವತ್ತು ಅದು ಡಿಸ್ಪೋಸ್ ಮಾಡಲೇಬೇಕು ಡಿಸ್ಪೋಸ್ ಮಾಡಲೇಬೇಕು ಅನ್ನೋ ಮಾತನ್ನು ಹೇಳ್ತಾನೆ. ಎಲ್ಲಿ ಬಂದು ಮುಟ್ಟಿದ್ದೀವಿ ನಾವು? ಹನ್ನೆರಡನೇ ಶತಮಾನದಲ್ಲಿ ದಾಸರೊಂದು ಕಡೆ ಬರೀತಾರೆ ಸ್ನೇಹಿತರೆ, ತುತ್ತು ವಸ್ತ್ರವನ್ನಿಕ್ಕಿ ಸಲಹಿದ ತಾಯಿ ತಂದೆ, ಗುರುಬಂಧು ಬುಧ ಜನರು, ಹೊತ್ತು ಗಳೆವರಲ್ಲದೆ ಬೆನ್ನತ್ತಿ ಬಾರೆ, ನಿಂತಗ್ನಿ ಸಾಕ್ಷಿಯಾಗಿ ಕರ ಪಿಡಿದಿ ತರಣೆ, ತನಗಾರು ಗತಿಯಂದಳುವಳು, ಮನೆ ಮಕ್ಕಳು ದನದಾಹಕ್ಕಾಗಿ ಬಡಿದಾಡುವರು, ನೆರೆದಿದ್ದ ಪುರಜನರು ಹೆಣವ ಹೊರ ಹೊರಗಿಡರೆಯ ಹೊತ್ತು ಹೋದೀತೆನ್ನುವರು, ಹಿತ್ತಲ ಕಸಕ್ಕೆಂದ ಅತ್ತತ್ತ ಈ ದೇಹ, ಕಾರಣ ಹರಣ ಹಿಂಗದ ಮುನ್ನ ಪರಗತಿಗೆ ಸಾಧನ ಮಾಡ್ರಯ್ಯ, ಪರಗತಿಗೆ ಸಾಧನೆ ಮಾಡ್ರಿ ಅನ್ನೋ ಮಾತನ್ನು ಹೇಳ್ತಾರಲ್ಲ. ಪರಗತಿ ಅಂದ್ರೆ ಏನು? ಇದೇ ಪರಗತಿ, ಈ ಚಾತುರ್ಮಾಸ್ಯ ಪರಗತಿ. ನೀವೆಲ್ಲ ಸೇರಿದಾಗ ಒಂದು ಮಠ ಆಗ್ತದೆ, ನೀವೆಲ್ಲ ಸೇರಿದ್ರೆ ಒಬ್ಬ ಜ ಒಬ್ಬ ಜಗದ್ಗುರು ಆಗ್ತಾರೆ, ನೀವೆಲ್ಲ ಸೇರಿದ್ರೆ ಒಬ್ಬ ಸಂತ ಆಗ್ತಾರೆ ಸ್ನೇಹಿತರೆ. ಬಹುಶಃ ನಾನು ಹತ್ತು ಹದಿನೆಂಟು ದೇಶ ಸುತ್ತ ಬಂದ ಮೇಲೆ ಅನುಭವದ ಆಧಾರದ ಮೇಲೆ ನಿಮ್ಗೆ ಹೇಳ್ತೇನೆ, ಅಲ್ಲಿ ಅಷ್ಟೈಶ್ವರ್ಯ ಇದೆ. ಆದರೆ ಈ ರೀತಿ ಆಧ್ಯಾತ್ಮ, ಈ ರೀತಿಯ ಯೋಗ, ಈ ರೀತಿಯ ಧ್ಯಾನ, ಈ ರೀತಿಯ ಪ್ರಾಣಾಯಾಮ ಖಂಡಿತ ಸಾಧ್ಯ ಇಲ್ಲ ಸ್ನೇಹಿತರೆ. ಅದು ಕೇಳ್ತಾರೆ, ಸಿರಿತನದ ಮಬ್ಬಿನಲ್ಲಿ ಹಾಡಿನಲಿಯುವುದಕ್ಕಿಂತ ಗುಡಿಸಲಲ್ಲಿ ಉಪ್ಪಿರದ ಗಂಜಿಲೇಸು, ಸಂತೃಪ್ತ ಪರಿಸರದಿ ಬಡತನವೇ ಆಭರಣ, ಹಣವೇ ಇಹ ಪರಬಲ ತಿಳಿದು ನೋಡಿ ಎನ್ನುವಂತೆ ನಮ್ಮ ಪೂರ್ವಜರು. ನಾನಲ್ಲಿ ಊಟ ಮಾಡ್ಲಿಕ್ಕೆ ಹೋಗುವಾಗ ಆ ಎಲ್ಲ ವೃಂದಾವನ ನೋಡ್ತಾ ಬಂದು ಕೈ ಮುಗಿತಾ ಬಂದೆ ನಾನು. ಅದು ಕೇಳ್ತಾರೆ, ಯೇಸು ಸಂತರು ಎರಿತು ಶರಣರು ಜ್ಞಾನ ಬೀಜವನ್ನೆಟ್ಟರು, ರಾಮ ರಾಜ್ಯದ ಕನಸು ಕಾಣುತ್ತ ದೇಹ ಬಿಟ್ಟ ಮಾಂತರು ಎನ್ನುವಂತೆ ಬಹುಶಃ ಅವರಿಂದಾಗಿ ಈ ಊರಲ್ಲಿ ಕಾಲಕಾಲಕ್ಕೆ ಮಳೆ ಬೆಳೆ, ಹಾಗೆ ಬಹುಶಃ ತುಳುನಾಡು ಅಂತ ಹೇಳಿದರೆ ಇಲ್ಲೇ ದೇವಸ್ಥಾನಗಳು, ದೈವಸ್ಥಾನಗಳು, ಮೂಲಸ್ಥಾನಗಳು, ನಾಗಸ್ಥಾನಗಳು ನಮ್ಮ ಪೂರ್ವಜನ ಇಟ್ಟು ಹೋದ ಬಿಟ್ಟು ಹೋದ ಅಪೂರ್ವ ಆಸ್ತಿ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಇಲ್ಲೇ ಕಲ್ಲು ಕಲ್ಲುಗಳು, ಕಂಬ ಕಂಬಗಳು ಕೂಡ ನಮ್ಮ ಆಸ್ತಿಕತೆ ಅಗಾಧತೆಯ ಸೊಲ್ಲನ್ನು ಫಲವಿಸುವಂತೆ. ಮೊನ್ನೆ ಕುವೆಂಪುರವರ ರಾಮಾಯಣ ದರ್ಶನ ಓದ್ತಾ ಇದ್ದೆ ನಾನು. ಒಂದು ಕಡೆ ಉಲ್ಲೇಖ ಮಾಡ್ತಾರೆ ಅವರು, ಮುಂದೆ ಈ ನಾಡಿನಲ್ಲಿ ರಾಮ ಹುಟ್ಟಲಿಕ್ಕಿಲ್ಲ, ಆದರೆ ಖಂಡಿತ ರಾಮನಂತರು ಖಂಡಿತ ಹುಟ್ಟುತ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಅವರು ಉಲ್ಲೇಖ ಮಾಡ್ತಾರೆ, ಶ್ರೀರಾಮನ ಆಹ್ಲಾದ ರೂಪಿ ಔದಾರ್ಯ ನಿಧಿ ನಿರಸೂಯಿಂ ಸರ್ವರ ಅನುರಾಧ ಭಾಜನಂ ಮತ್ಸರ ವಿದೂರನ್ ಶಾಂತಿ ಕನಿ ಪ್ರಿಯ ಭಾಷಿ ಹಿತಸಖಂ ಮಿತಮಾರ್ಗಿ ನಗುಮುಖದ ಸಂಯಮಿ ಕೃತಜ್ಞತಾ ಮೂರ್ತಿ ಮೇಣ್ಯಾನಿ ಸಜ್ಜನ ಪ್ರೇಮಿ ಪಂಡಿತಂ ರಸದರ್ಶನ ಸ್ವಾದನಂ ಗೈವ ಸಹಜ ಕವಿ ಅಂತಕ್ಕಂಥ ಮಾತನ್ನ ಶ್ರೀರಾಮನ ಬಗ್ಗೆ ಉಲ್ಲೇಖ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಭೂಲೋಕದ ಸ್ವರ್ಗ ಅದು ನಮ್ಮ ದೇಶ, ವಿಶೇಷವಾಗಿ ತುಳುನಾಡು ಸ್ನೇಹಿತರೆ. ಈ ನಿಟ್ಟಿನಲ್ಲಿ ಇವತ್ತು ಖಂಡಿತವಾಗಿಯೂ ಹೇಳ್ತಾರೆ, ಆವ ಕಾಲದ ಶಾಸ್ತ್ರ ಏನು ಹೇಳಿದರೆ ಏನು, ಎದೆಯ ಧ್ವನಿಗೂ ಮಿಗಿಲಿ ಶಾಸ್ತ್ರವಿದೆ ಎನ್ನುವಂತೆ ಏಕಾಂಗಿಯಾಗಿ ನಮ್ಮ ಎದೆಯ ಧ್ವನಿಯನ್ನು ನಾವು ಧ್ಯಾನಿಸಿಕೊಂಡಾಗ ಅದು ವಿಶ್ವ ಪ್ರೀತಿಯನ್ನು, ಮಾನವ ಪ್ರೀತಿಯನ್ನೇ ಅದು ನಮಗೆ ಕೇಳಿಸ್ತಂತೆ. ಆ ನಿಟ್ಟಿನಲ್ಲಿ ಇವತ್ತು ಹೇಳ್ತಾರೆ, ಬದುಕ ಪ್ರಯಾಣ ಅದು ಕೇವಲ ಮಸಣದವರೆ ಮಾತ್ರ ಅಲ್ಲ, ಅದರಾಚೆ ಒಂದು ಪಾರಮಾರ್ಥಿಕ ಪಯಣ ಕೂಡ ಇರ್ತಂತೆ. ಹಾಗಾಗಿ ಬಯಲಲ್ಲಿ ಹುಟ್ಟಿ ಬಯಲಲ್ಲಿ ಬೆಳೆದು ಬಯಲಲ್ಲಿ ಬಯಲಾಗಿ ಹೋಗುವಂಥ ಬಯಲ ಬದುಕು. ಇದರ ನಡುವೆ ಆಕಸ್ಮಿಕ ಹುಟ್ಟು ಮತ್ತು ಅನಿವಾರ್ಯ ಸಾವಿನ ನಡುವೆ ಮನುಷ್ಯ ಬದುಕಿದ ಬಗ್ಗೆ ಹೇಗೆ, ಸಾಮಾಜಿಕವಾಗಿ ಆತನನ್ನು ಎತ್ತರಿಸಿಕೊಂಡೆ ಬಿತ್ತರಿಸಿಕೊಂಡ ಬಗ್ಗೆ ಹೇಗೆ, ಆಧ್ಯಾತ್ಮಿಕವಾಗಿ ಆತನ ಚಿಂತನೆ ಏನು ಎನ್ನುವುದನ್ನು ಈ ಸಮಾಜ ಬಗೆ ಬಗೆ ನೋಡ್ತಾ ಅಂತೆ. ಹಾಗಾಗಿ ಹೇಳ್ತಾರೆ, ಮಾತು ಮೌನಗಳ ನಡುವೆ ಏದುಸಿರು ಬಿಡುವ ಬದುಕು ಪಯಣ, ಹುಟ್ಟು ಸಾವುಗಳ ಜೋಳಿಗೆಯಲ್ಲಿ ಜೀವ ಸಂಕಟದ ಆವರ್ತನ ಎನ್ನುವಂತೆ, ಕಾಮನ ಬಿಲ್ಲಿನಂತೆ ಕ್ಷಣಿಕವಾದ ಸಿರಿತನ, ಶರತ್ಕಾಲದ ಮೇಘದ ಚಂಚಲತೆ ಯೌವನ, ಹುಲ್ಲ ಮೇಲಿನ ಮಂಜಿನ ಹನಿಯಂತೆ ಜೀವನಂತೆ. ಹಾಗಾಗಿ ಇವತ್ತು ಸಾವನ್ನು ಗರ್ಭದಲ್ಲಿಟ್ಟುಕೊಂಡೇ ಬದುಕುವ ಪ್ರಯತ್ನ ನಾವೆಲ್ಲ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗಿಯಾದ ಸಂತೃಪ್ತಿ ನಮಗಿದೆ. ಹೇಳ್ತಾರೆ, ಅರಿತವರ ಜೊತೆಯಲ್ಲಿ ಇರುತ್ತಿರಲು ಅನುದಿವಸ ಹೊರೆಯಾಗದಿ ಬದುಕು ಭುವನದಲ್ಲಿ, ದೊರೆತ ಭಾಗ್ಯಗಳೆಲ್ಲ ನರೆಯ ಬುರುಜುಗಳಲ್ಲ ತೊರೆಯಾಳ ಗರ್ಭ ತಿಳಿದು ನೋಡೋಣಂತೆ. ಇಂಥ ಸಜ್ಜನರ ಕೂಟ ನಮ್ಮ ಬದುಕೊಂದಷ್ಟು ಸಂಭ್ರಮವನ್ನು ಸಂತಸ ಕೊಡ್ತಂತೆ. ಈ ಸಂಭ್ರಮ ತಮ್ಮ ಬದುಕಿನ ಹಾಡಿನ ನಿತ್ಯ ಪಲ್ಲವಿಯಾಗಬೇಕು. ಮತ್ತೆ ಮತ್ತೆ ಈ ಐಭೋಗ ವೈಭೋಗಗಳು ತಮ್ಮ ಬದುಕಿನಲ್ಲಿ ಅನುರಣಿಸಂತೆ ಮಾಡಬೇಕೆಂದು ದೈವ ಪ್ರಾರ್ಥನೆಯೊಂದಿಗೆ ಒಂದು ಮಾತು ಹೇಳ್ತಾರೆ ಶಾಸ್ತ್ರಜ್ಞರು, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಕರ್ತವ್ಯೋ ಧರ್ಮ ಸಂಗ್ರಹ ಮಾತನ್ನು ಹೇಳ್ತಾ ನಮ್ಮ ಸಾಮಗ ದಂಪತಿಗಳು ಬಂದಿದ್ದಾರೆ. ಅವ್ರು ನೋಡೋ ಖುಷಿಯಾಗುತ್ತದೆ. ನಮ್ಮ ಉಡುಪಿಯ ಯಕ್ಷಗಾನ ಕಲೆಗೆ ಅವ್ರ ಪರಂಪರೆ ಭಾಳ ದೊಡ್ಡ ಕೊಡುಗೆ ಕೊಟ್ಟಿದೆ. ಹಾಗಾಗಿ ಇಲ್ಲಿ ಇಲ್ಲಿಂದಲೇ ಅವರಿಗೆ ಪಾದ ನಮಸ್ಕಾರ ಮಾಡ್ತಾ, ವೇದಿಕೆ ಮುಂದಿರತಕ್ಕಂಥ ಎಲ್ಲ ಪ್ರಾಜ್ಞರಿಗೆ ಪಾದ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.